ಅಲ್ಲ, ಈ ಹುಡುಗಿಗೆ ಹೇಳೋದೊಂದು ಮಾಡೋದೊಂದು. ಲಗುನ ಬಾವ ಮಾರ್ಕೆಟ್ಗೆ ಅಂತಂದ್ರೆ ಆಹಾ, ಇನ್ನ ಮಟ್ಟ ಕೇಳಬೇಡ. ಮಮ್ಮಿ ಇನ್ನೊಂದು 10 ನಿಮಿಷ 10 ನಿಮಿಷ ಬರ್ತೀನಂತಂದ್ಲು, ಇನ್ನ ಮಟ್ಟ ಪತ್ತೇನೇ ಇಲ್ಲ. ಅಲ್ಲ, ಈ ಹುಡುಗಿಗೆ ಆ ಟೈಮ್ ಸೆನ್ಸ್ ಅನ್ನೋದೇ ಗೊತ್ತಿಲ್ಲ. ಈ ಮಾರ್ಕೆಟ್ನ್ಯಾಗ ನಾವು ಒಬ್ಬಾಕಿ ಎಷ್ಟೋ ಅಂತ ವೇಟ್ ಮಾಡ್ಬೇಕು. ಹ್ಞೂ ಛ.
ಮಮ್ಮಿ, ಈ ಮಾರ್ಕೆಟ್ ಒಳಗೆ ಎಲ್ಲಿ ಬಂದಿ ನೀನ? ಹುಡ್ಕೊಂಡು ಬರ್ಕೊಂಡು ಸಾಕು ಸಾಕಾಗಿ ಹೋತ. ಇಲ್ಲಿ ಮೊಬೈಲ್ ನೆಟ್ವರ್ಕ್ ಸಹಿತ ಚಂದಗೆ ಬರೋದಿಲ್ಲ. ಏ ತಗ.
ಅಯ್ಯೋ, ನಾನು ನಿನಗೆ ಫೋನ್ ಮಾಡಿ ಎಷ್ಟೊತ್ತು ಆತ್ಲೆ ಪಲ್ಲವಿ. ಹಾಂ, ಲಘು ಬರ್ಬೇಕು ನಂಗೆ ಗೊತ್ತಾಗೋದಿಲ್ಲ. ನನಗೆ ಕೆಲಸ ಭಾಳ ಅದಾವು.
ಕೆಲಸ ನಿನಗ ಅಲ್ಲ ಮಮ್ಮಿ, ಇರಾಕೆ ಒಬ್ಬಕ್ಕಿದ್ದಿ. ಹಾಂ, 1 ರೂಪಾಯಿ ದುಡಂಗಿಲ್ಲ ಮಾಡಂಗಿಲ್ಲ, ಎಲ್ಲ ನಾನು ಕೊಟ್ಟು ನಡೆಸ್ತೇನೆ. ಏನ್ರ ಹೆಚ್ಚು ಕಮ್ಮಿ ಬಂದ್ರೆ ನನಗೊಂದು ಫೋನ್ ಮಾಡ್ತಿ, ಪಲ್ಲವಿ 10,000 ಹಾಕು, 5,000 ಹಾಕು, 20,000 ಹಾಕು ಅಂದ್ರೆ ಪ್ರತಿಯೊಂದು ಕೇಳಿ ಕೇಳ್ದೆ ರೊಕ್ಕ ಕೊಟ್ಟಿರ್ತೀನಿ. ನೀನು ಅಂಥದ್ದೇನ ಕೆಲಸ? ಮನ್ಯಾಗ ನೋಡಿದ್ರೆ ಆಳು ಇಟ್ಕೊಂಡು ಅಡ್ಗೆ ಮಾಡಾಕ, ಕಸ ಹೊಡಕ, ಬಾಂಡೆ ತಿಕ್ಕಾಕ, ಇನ್ನು ಅರ್ವಿಗಕ ವಾಷಿಂಗ್ ಮಷಿನ್ ಐತಿ. ಅಲ್ಲ, ಅದು ಹೋಗ್ಲಿ ಬಿಡ, ನಿಂದು ಒಬ್ಬಕ್ಕಿದ ಅರಿವಿ ಒಗ್ಯುವಂಥದ್ದು. ಅಂಥದ್ದೇನು ಕೆಲಸ ಐತಿ ನಿನಗ? ನಾನು ನಿನಗೆ ಮಗಳ, ನನ್ಕಿಂತ ಹೆಚ್ಚಿನ ಕೆಲಸ ನಿನಗೇನೈತೆ ಹೇಳು? ತಗ.
ಹೌದುವಾ ಹೌದು, ನಿನ್ನ ಬಿಟ್ಟು ಬೇರೆ ಕೆಲಸ ಇಲ್ಲ ನೋಡು. ನೋಡು, ರೊಕ್ಕ ಕೊಟ್ಟು ತಾಯಿ ನಡೆಸ್ತೀನಂತೆ ಹೆಂಗೆ ಆಡ್ಕೊಳಕತ್ತಿ. ಹ್ಞೂ.
ಈಗ ಹೋಗ್ಲಿ ಬಿಡ, ಬಂದ ಕೆಲಸ ಮಾಡೋಣ ಹೆಂಗ? ಆ ಅಂಗಡಿ ಎಲ್ಲೈತಿ?
ಪಲ್ಲವಿ, ಅಂಗಡಿ ತೋರಿಸ್ತೀನಿ, ಕೊಡಿಸ್ತೀನಿ. ಅಲ್ಲಿ ಒಂದು ಸೀರೆ ನೋಡಿ ಬಂದೆ, ಭಾಳ ಚಂದೈತೆ. 5,000 ರೂಪಾಯಿ ಹೇಳಿದ್ರೆ ಆ ಸೀರೆ ಕೊಡಿಸ್ ಪಲ್ಲವಿ.
Mummy mummy, just shut up. ನಾವು ಬಂದಿರೋದು ಇದಕ್ಕೆ ನಿಮ್ಮ ಹೋಗತ್ತಾಗ ಸಿ ಏನು ಹೇಳ್ಬೇಕವ್ವ ನಿನ್ನ ಬುದ್ಧಿಗೆ, ಸಾಕು ಸಾಕು ಹೋಗೈತೆ. ಎಷ್ಟು ಸೀರೆಗೆ? ಹಾಂ,
5,500 ರೂಪಾಯಿ ಏನೋ ಹೇಳಿದ.
ಐದು ಈಗ ಎದಕ್ಕೆ 5,500 ರೂಪಾಯಿ ಉಟ್ಕೊಂಡು ಎಲ್ಲಿ ಹೋಗ್ಬೇಕಾಗಿದೆ ನೀನು? ಈಗ ನೋಡು, ನಾ ತಾಯಿ ನೀ ಮಗಳನ್ನು, ನಾ ನೀ ತಾಯಿ ನಾ ಮಗಳು ಅನ್ನೋದು ಗೊತ್ತಾಗೋತ ಆ ನಮನೆ ರೆಡಿಯಾಗಿ ಬನ್ನಿ. ನನ್ಕಿಂತ ಚಲೋ ಸೀರೆ ನೀನೇ ಉಟ್ಕೊಂಡು ಅಲ್ಲವಾ? ಈ ವಯಸ್ಸಿನಾಗ ನಿನಗಿದೆಲ್ಲ ಬೇಕಾ?
ಮುಂಚೆನೂ ಇದೆಲ್ಲ ಮಾಡೋಕ್ಕಾಗಲಿಲ್ಲ. ನಿಮ್ಮ ಅಪ್ಪ ಅಂತರೂ ನನ್ನ ಹೆಂಗೆ ಇಟ್ಟಿದ್ದು ನೋಡಿದ್ದಿಲ್ಲ. ಬಡತನದಾಗ ಸಗಣಿ ಬಾಚ್ಕೊಂತ ಕುಳ್ಳು ಬಡ್ಕೊಂತ ಇದ್ದಾಕಿನ ಪುಣ್ಯಕ್ಕೆ ಮಗಳ ಕಾಲಕ್ಕರ ನೀ ಒಂದು ಚಲೋ ಮನೆಗೆ ಸೇರಿ ಅಲ್ಲಿ ರೊಕ್ಕ ತೆಗೆದು ತೆಗೆದು ನಮ್ಗೆ ಕೊಡ್ತಿ ಅಂಥೇಳಿ ಏನೋ ಒಂದಿಟ್ಟು. ಈಗ ನಾ ಇಂಥ ಎಲ್ಲ ಉಟ್ಕೊಂಡು ಇಂಗ್ಲೀಷ್ ಪೀಸ್ ಎಲ್ಲ ಕಲಿತು ಚಂದಾಗ ಆಗಾಕತ್ರ ನೋಡು ಹೆಂಗೆ ಮಾತಾಡ್ತಿ. ತಾಯಿ ಆರಾಮಿರೋದು ನಿನಗೆ ಇಷ್ಟ ಇಲ್ಲಲ್ಲ?
ಏನಾರ ಹೇಳ್ತಾರೆ ಸೆಂಟಿಮೆಂಟ್ ಡೈಲಾಗ್ ಅಂತ ಹೊಡ್ಯಾಕ ಶಾಣಾದಿ. ಸರಿ ಆತು ಬಿಡು, ನೀ ಹೇಳ್ದಂಗೆ ಆಗಲಿ. ಎಷ್ಟು ಬೇಕು? 5,000 ಅಲ್ಲ, 10,000 ರೂಪಾಯಿ ಕೊಡ್ತೇನೆ ಅಂತ ಯಾರು ಸೀರೆ ತೊಗೊಂಡು ಮನೆಗೆ ಹೋಗು. ಮೊದ್ಲ ಗುಲಾಬಿ ಗಿಡ ಬೆಳೆಯುವಂಥದ್ದು ಔಷಧ ಕೊಡಿಸ್ತಾನೆ ಅಂದೆ, ಲಗುನ ಬೆಳೆಯುವಂಥದ್ದು. ನಡಿ, ಆ ಅಂಗಡಿಯಲ್ಲಿ ತೋರಿಸ್ ನಡಿ.
ತೋರಿಸ್ತೀನ್ಲೇ, ತೋರ್ಸಕ್ಕಲ್ಲ ಬಂದಿದ್ದ, ತೋರ್ಸೋದ್ಯಾಕ? ಔಷಧ ಕೊಡಿಸಿ ಕಡಿಸ್ತೇನೆ. ನೋಡ್ತಾ ಇರು ಪಲ್ಲವಿ, ನೀನು ಆ ಕಾಂಪಿಟೇಷನ್ದಾಗ ಟಾಪಾಗಿ ಬರಾಕ ಬೇಕು, ಬಂದ ಮುದುಕಿ ಸಂತಕ ಹೊಡ್ಕೊಳಕ ಬೇಕು. ಅಂದರೂ ನೀ ಆ ಸಂತಕಕ್ಕೆ ಇಷ್ಟು ಯಾಕೆ ಆಸೆ ಪಡತ್ತೀಯೋ ನನಗಂತೂ ಗೊತ್ತಿಲ್ಲವ. ಅಲ್ಲಲ್ಲಿ ಆ ಸಂತಕದಾಗ ಎಷ್ಟು ಬಂಗಾರ ಇದ್ದಿತ್ತು, ಬೆಳ್ಳಿ ಇದ್ದಿತ್ತು, ಅದ್ರಕ್ಕಿಂತ ಹೆಚ್ಚಿನ ನೀ ಮಾಡ್ಕೊಂಡ ಬಿಟ್ಟಿಯಲ್ಲ, ಅದಕ್ಕೆ ಯಾಕೆ ಆಸೆ ಪಡ್ತೀಯೇ ಪಲ್ಲವಿ ನೀನು?
ಮಮ್ಮಿ ಬಾ ಜೋರ್ಸಿ ಮಾತಾಡಕ್ ಹೋಗ್ಬೇಡ. ಮಾರ್ಕೆಟ್ ಇದು ಯಾರ ಕೇಳಿಸ್ಕೊಂಡ್ರೆ ಏನು ಅನ್ಕೊಂಡಿದ್ದಾರೆ? ಆ ಸಂತಕದಾಗ ನನ್ಗೆ ಏನೈತಿ ಏನಿಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಆ ಪೂಜಾನ್ ಮುಂದೆ ಗೆಲ್ಬೇಕು ನಾನು, ಅದು ಅದು ಇಂಪಾರ್ಟೆಂಟ್ ನನಗೆ.
ಸರಿವಾ, ಸರಿ ಆಯಿತು, ನನಗೆ 10,000 ರೂಪಾಯಿ ಕೊಡಲಿ ಮೊದಲೇ.
ಅಯ್ಯೋ ಮಮ್ಮಿ, ಇರಿಟೇಟ್ ಮಾಡಬೇಡ. 10,000 ರೂಪಾಯಿ ಕೊಡ್ತೇನೆ ಅಂತಾವು ಎರಡು ಸೀರೆ ತೊಗೊಂಡು ಮನೆಗೆ ಹೋಗುವಂತಿ. ಮೊದ್ಲು ಔಷಧ ಕೊಡ್ಸ, ಔಷಧ ಕೊಡ್ಸ, ನಾನು ರೊಕ್ಕ ಕೊಡಕ್ಕೆ.
ಅಯ್ಯ, ಹಿಂಗೆ ಕಾಡ್ತಾಳ, ನಡಿ ಅಲ್ಲಿ ಅಂಗಡಿ ಕೊಡಿಸ್ತೇನೆ.
ಹಾಂ ನಡಿ.
ಏ ಪಲ್ಲವಿ, ಪಾನಿಪುರಿ ತಿಂದು ಹೋಗೋಣ ಬಾಲೆ.
ಈ ಮಮ್ಮಿ ತಲೆ ಹಿಡಿಸ್ಬೇಡ, ಮೊದ್ಲು ಔಷಧ ಕೊಡ್ಸ, ಆಮೇಲೆ ಹೆಂಗೆ ತಿನ್ನಿಸ್ತೇನಂತ. ಪಾರ್ಕ ಒಂದೆರಡು ಮೆಣಸಿನ ಬೀಜ ತೊಗೊಂಡು ಹೋಗೋಣ ಬಾ, ಇಲ್ಲೇ ಬಂದೇವೆ, ಇಲ್ಲೇ ಅಂಗಡಿ ಕಾಣಕತ್ತೈತೆ.
ಹೌದಾ? ನಾನು ಒಂದೆರಡು ಟೊಮೆಟೊ ಬೀಜ ತೊಗೋತೀನಿ ತಡೀಲಿ. ಟೊಮೆಟೊ ಮಾರ್ಕೆಟ್ನಾಗ ಭಾಳ ತುಟ್ಟಿ ಆಕತ್ತವ, ಹೀಗಾಗಿ ಹಿತ್ತಲಾಗ ಒಂದೆರಡು ತರು ಹಚ್ಕೊಂಡ್ಬಿಟ್ನಿ ಅಂದ್ರೆ ಗಿಡ ಅದು ಅಂದ್ರೆ ಟೊಮ್ಯಾಟೊದ ಕೊಳ್ಳು ಚಿಂತೆ ಇಲ್ಲ. ಇಲ್ಲೇ ಬಂದೇವಲ್ಲ, ಅವಕ್ಕ ರೇಟ್ 10 ರೂಪಾಯಿ ಕೊಟ್ರೆ ಒಂದಿಷ್ಟೂ ಕೊಂಡು ಕಾಳು ಬರ್ತಾವೆ.
ಅಯ್ಯಯ್ಯವ, ಮನ್ಯಾಗ ಟೊಮೆಟೊ ಇದ್ರೆ ಹಾಕ್ಬಿಡ್ಬೇಕಲ್ಲ ಹಿತ್ತಲ, ಪುತು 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 ಇಟ್ಟುಕೊಂಡು ಗಿಡ ಹಡುತ್ತಿದ್ದು.
ಮತ್ತು ನೀನು ಮೆಣ್ಸಿನ್ಕಾಳು ಹಂಗೆ ಮಾಡಿಬಿಡ್ಬೇಕಲ್ಲ, ಒಣ ಮೆಣ್ಸಿನ್ಕಾಯಿ ಉದುರ್ಸಿದ್ರೆ ಅವು ಗಿಡ ಹಾಕಿದ್ವಲ್ಲ.
ಇವ ಅದನ್ನೆಲ್ಲ ಮಾಡಿ ನೋಡಿ ನೀ ಚಂದಗ ತರೋ ಆಲಿಲ್ಲವ. ನಮಗೆ ಹಿತ್ತಲ ಮನಿ ಪುರ್ತಕ್ಕೆ ಹಾಕೊಳತಿಲ್ವ, ನಾವು ಹೊಲ್ದಾಗ ಹಾಕಾಕ್ಲಿಪ್ಪ ಸ್ವಲ್ಪ ಹಾಕವನ. ಇಲ್ಲಿ ಆದ್ರೆ ಪಾಕೆಟ್ನಾಗ ಸಿಗ್ತಾವ, ತೊಗೊಂಡು ಹೋಗಿ ಹಾಕಾಕ್ ಬರ್ತೈತಿ. ನಡಿ, ಇಲ್ಲೇ ನಾನು ಕೇಳೋನು, ತೊಗೊಂಡು ಹೋಗೋಣ. ತಮ್ಮ.
ಹಾಂ, ಹೇಳಿ ಅಮ್ಮ, ಏನು ಬೇಕು?
ಅಮ್ಮ ಯಾಕಪ್ಪ ತಮ್ಮ, ನಿನ್ ಕಣ್ಣಿಗೆ ನಾವು ಅಮ್ಮ ಕಣ ಕಾಣತ್ತೇವನ?
ಅಯ್ಯೋ ಸಾರಿ ಮೇಡಮ್, ಹೇಳಿ ಏನು ಬೇಕಾಗಿತ್ತ?
ಈ ಗಿರ್ಜಿದ ಒಣ ತಿಂಡಿ ಬರೆ.
ಹಾಂ ಪಾ, ಹಿಂಗೆ ಕರಿ. ಅಲ್ಲ, ನಮ್ಗೆ ಇವು ಮೆಣಸಿನ ಕಾಳು ಬೇಕಾಗಿದ್ದು, ಹೊಲ್ದಾಗ ಹಾಕಾಕ.
ಹೌದಾ ಮೇಡಮ್, ಎಷ್ಟು ಪಾಕೆಟ್ ಬೇಕಿತ್ತು?
ಒಂದು ಎರಡು ಬೇಕಾಗಿತ್ತಪ್ಪ. ಎಷ್ಟು ತಮ್ಮ ರೇಟು?
300 ರೂಪಾಯಿ ಮೇಡಮ್ ಒಂದು ಪಾಕೆಟ್ಗೆ.
300 ರೂಪಾಯ? ಹೋಗಯ್ಯಪ್ಪ, ಇಲ್ಲಿ ಮೊದ್ಲ ಈ ರೋಡ್ನಾಗ ನಿಂತ್ಕೊಂತ ಮಾರ್ತಿದ್ದ, ನೋಡಿದ್ರೆ 100 ರೂಪಾಯಿ ಪ್ಯಾಕೆಟ್ ಮಾರ್ತಿದ್ದೆ. ನೀ ಏನು ಹೇಳ್ತಮ್ಮ 300 ರೂಪಾಯಿ ಹೇಳ್ತಿ? ನೀನು ಈ ಅಂಗಡಿ ನೋಡೇ ಹೇಳ್ತೀನ ಈ ನಮ್ಮನಿ ರೇಟು?
ನೋಡಿ ಮೇಡಮ್, ಆ ಥರ ಕಚ್ಚಾ ಮಾಲೆಲ್ಲ ಇಲ್ಲ, ಒಂದೊಂದು ಬೀಜನೂ ಗಿಡ ಹುಟ್ಟುತ್ತೆ, ಒಂದು ಹುಸಿ ಹೋಗೋಂಗೆ ಇಲ್ಲ ನಮ್ಮ ಕಡೆ. ನಮ್ಮದು ಅಂಥ ಇಂಥದ್ದಲ್ಲ ಮೇಡಮ್, ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಸಿ ಬೀಜ ಮಾಡಿ ಮಾರ್ಕೆಟಲ್ಲಿ ಮಾರ್ತೀವಿ ನಾವು. ಏನು ಮೇಡಮ್ ನೀವು ಲೋಕಲಲ್ಲಿ ಮಾರೋರಿಗೆ ನಮಗೆ ಕಂಪೇರ್ ಮಾಡ್ತೀರಲ್ಲ ಮೇಡಮ್, ಇಷ್ಟು ತಿಳುವಳಿಕೆ ಅವ್ರದಿರಿ.
ಇವ ಪಾರ್ಕ, ನಿಮ್ಮ ಪುಟ್ಟ ಪುಟ್ಟ ರೇಟ್ ಹೇಳ್ತಾನವ, ಬ್ಯಾಡ. ನನ್ನ ಗಂಡ ನೋಡ್ರೆ 400 ರೂಪಾಯಿ ಕೊಟ್ಟಾನ. ಬ್ಯಾಡ ಬಿಡು, ಅಲ್ಲೇ ತೊಗೊಂಡ್ ನಡಿ, ಅಲ್ಲಿ ಹೊರಗೆ ತೊಗೊಂಡ್ ನಡಿ ನಾವು.
ಮತ್ತೆ ಇದಕ್ಕೆ ಕರ್ಕೊಂಬಂದ್ಲೆ ಇಲ್ಲಿ ಮಟ?
ಬ್ಯಾಡ ಬಿಡ್ರಿ ಅಣ್ಣಾರ, ನಮಗೆ ಬೇಡ.
ಸರಿ ಮೇಡಮ್, ಆಯಿತು.
ಹಂಗ ತಗೋಪ್ಪ ಆ ಹೆಣ್ಮಗಳು.
ಏನು ಜನನೋ ಏನೋ.
Hello, excuse me.
ಓ ಮೇಡಮ್, ಹೇಳ್ರಿ, ಏನು ಬೇಕಿತ್ತು?
ಅಯ್ಯೋ, ನಿನ್ ಗದಿಂದ ಚೀಲ ಅಲ್ಲೇ ಬಿಟ್ಟು ಬಂತಡಿವ, ತಗೊಂಬರ್ತೀನಿ. ಓ ಪಲ್ಲವಿ, ಈಗ ಬಾಜುಕ್ ನಿಂತ ಯಾರಕ್ಕೆ ಕೂದ್ಲ ಕಟ್ ಮಾಡಿಸ್ಕೊಂಡು ಬಾಪ್ ಕಟ್ ಅಂತಾಳ, ಆಕೆ ಗೆಳತೇನ? ಇವ್ರು ಯಾಕೆ ಇಲ್ಲಿ ಬಂದಾರ? ಈ ಪಲ್ಲವಿ ನೋಡಿದ್ರ ಆಫೀಸ್ ಕಂಪ್ನಿ ಅಲ್ಲಿಲ್ಲ ಅನ್ನಕ್ಕೆ ಈ ಇಂಥ ಅಂಗಡಿ ಒಂದು ಏನು ಮಾಡಕತ್ತಾರ ಇವರಿಬ್ರು? ನೋಡೋಣ ತಡಿ.
ಹೇಳಿ ಮೇಡಮ್, ಏನು ಬೇಕಾಗಿತ್ತು ನಿಮಗೆ?
ನಮಗೆ ಈ ಗಿಡ ಬೇಗ ಬೆಳೆದು ಹೂ ಹಾಕಬೇಕು, ಬೇಗ ಬೆಳೆದು ಹಣ್ಣಾಗಬೇಕು, ಆ ಔಷಧ ಇರ್ತದಲ್ಲ ಅದು ಬೇಕಾಗಿತ್ತು.
ಅದಾ, ಸಿಗುತ್ತೆ ಮೇಡಮ್, ಸಿಗುತ್ತೆ. ಹಣ್ಣಿಂದ ಹೂವಿಂದ ಹೇಳಿದ್ರೆ ಕೊಟ್ಬಿಡ್ತೀನಿ.
ಮಮ್ಮಿ, ಹೂವಿಂದ ಹೂವಿಂದ, ಗುಲಾಬಿ ಹೂವಿಂದ್ರಿ.
ಹಾಂ, ಗುಲಾಬಿ ಹೂವು ಗಿಡ ಬೇಗ ದೊಡ್ಡದಾಗಿ ಸಿಕ್ಕಾಪಟ್ಟೆ ಹೂವು ಬಿಡ್ಬೇಕು ನೋಡಪ್ಪ. ಅಂಥದ್ದು ಔಷಧ ಇದ್ರೆ ಕೊಡು, ಬಡ ಬಡನ ಹೊಡೆದು ದೊಡ್ಡ ಮಾಡಿಬಿಡುತ್ತೆ.
ಸರಿ ಮೇಡಮ್, ನೀವು ಹೇಳಿದಾಗೆ ಬೇಗ ಗಿಡ ಬೆಳೆದು ಹೂ ಏನೋ ಆಕ್ಕೈತಿ, ಆದ್ರೆ ಹೂ ಭಾಳೊತ್ತು ಫ್ರೆಶ್ ಇರಂಗಿಲ್ಲ, ಬೇಗ ಬಾಡ್ ಹೊಕ್ಕೈತಿ ಇಲ್ಲ ಉದುರ್ ಹೊಕ್ಕೈತಿ, ಹಂಗಾಕಿರ್ತೈತಿ ನೋಡ್ರಿ. ಒಂದು ಬೇಕಂದ್ರೆ ಒಂದು ಬಿಡ್ಬೇಕಲ್ಲ ಮೇಡಮ್.
ಅಯ್ಯೋ, ಅದೇನಾರ ಆಗ್ಲಿಪ್ಪ, ಗಿಡ ಮಾತ್ರ ಲಘು ಬೆಳೆದು ಹೂವು ಬಿಡ್ಬೇಕು. ಅಲೋ ಪಲ್ಲವಿ?
ಹಾ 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 ಮಮ್ಮಿ, ಅಷ್ಟಾದ್ರೆ ಸಾಕು. ಈಕೆ ಯಾಕೆ ಗಿಡ ದೊಡ್ಡದಾಗುವಂತ ಔಷಧ ತಗೊಳಕ್ ಬಂದಾಳ? ಈಕೆ ಇವ್ರ ಮಮ್ಮಿನ ಗುಮ್ಮಿ? ಅಯ್ಯಯ್ಯ, ಈಕಿಗಿಂತ ಆಕಿನ ತೆಳ್ಳಗ ಬೆಳ್ಳಗ ಚಂದ ಬಿಡು. ಅಲ್ಲ, ಈಕಿಗೇನು ಬಂದು ತೇವ ಅವ್ರ ಅವ್ವ ಅಂತ ಆಕಿ ಹೇರ್ ಕಟ್ ನೋಡು, ಆಕಿ ಸೀರೆ ನೋಡು. ಛೇ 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 ಛೇ, ಭಾಳ ಶ್ರೀಮಂತರಿರ್ಬೇಕು ಈ ಪಲ್ಲವಿ ತವ್ರ ಮನೆಯವ್ರು. ಇರ್ಲಿ, ನಮ್ಗೇನಾಗೋದೈತಿ. ಪೂಜಾಗ ಫೋನ್ ಹಚ್ಚಿ ಹೇಳ್ತೀನಿ, ಯಾಕೋ ಪಲ್ಲವಿ ಇಂಥ ಔಷಧ ತಗೊಳಕ್ ಬಂದಿದ್ಲವ, ಏನಾಗೈತೆ ಆಕಿಗೆ ಗಿಡ ಬೆಳೆಸುವಂಥದ್ದು? ಮನಿ ಹಾಳು ಕೆಲಸ ಮಾಡೋದು ಬಿಟ್ಟ ಗಿಡ ಬೆಳ್ಸಕ್ ಹೊಂಟಾಳ, ಏನಾಗೈತಿ ಅಂತ ಕೇಳೋಣ. ನಮ್ಗೆರ ಇದಪ್ಪ, ನಡಿ ಹೋಗೋಣ.
ಸರಿ ಸರಿ, ಬೇಗ ಕೊಡಿ, ನಾ ಹೋಗ್ಬೇಕು, ಅರ್ಜೆಂಟ್ ಐತೆ ಕೆಲಸ.
ಹಾಂ ಮೇಡಮ್, ಕೊಟ್ಟೆ, ವೇಟ್ ಮಾಡಿ.
ಇದು ನನ್ನ ಗಿಡ, ಇದು ಆ ಮನಿ ಹಾಳು ಪೂಜಾನ್ ಗಿಡ. ಈ ತಂದಿದ್ದ ಔಷಧಿ ಗಿಡಕ್ಕೆ ಹೊಡೆದ್ನಂದ್ರ ಒಂದೇ ವಾರದೊಳಗೆ ಗಿಡ ದೊಡ್ಡದು ಆಕ್ಕೈತಿ, ಸಿಕ್ಕಾಪಟ್ಟೆ ಹೂನು ಬಿಡ್ತೈತಿ. ಅವಾಗ ಗೊತ್ತಾಕೈತಿ ಈ ಪಲ್ಲವಿ ಗೊತ್ತೇನು ಅಂತ ಹೇಳಿ. ಆ ಪೂಜಾ ಇದಕ್ಕೆ ನೀರು ಹಾಕಿ, ಇದಕ್ಕೆ ಸಗಣಿ ಗೊಬ್ಬರ ಹಾಕಿ ಇಂದಲ್ಲ ಒಂದು ತಿಂಗಳು ಬೇಕಿದೆ ದೊಡ್ಡದಾಗಿ ಬೆಳೆದು ಹೂ ಬಿಡಾಕ. ಆದ್ರೆ ನನ್ನ ಗಿಡ ಒಂದೇ ಒಂದೇ ವಾರದೊಳಗೆ ಎಷ್ಟು ಕೊಂಡು ಹೂ ಬಿಟ್ಬಿಡ್ತೈತಿ. ಆಗ ಫಸ್ಟ್ ಪ್ರೈಸು ನನಗೆ ಸಿಗ್ತೈತಿ. ಅವಾಗ ಪೂಜಾ ನನ್ನ ಮುಂದೆ ಸೋತೇ ಸೋಲ್ತಾಳೆ.
ಆ ಸೋಲಿನ ರುಚಿ ಏನಂಥೇಳಿ ಆ ಪೂಜಾಗೆ ತೋರಿಸ್ತೇನೆ. ಅವಾಗಾದ್ರೂ ಗೊತ್ತಾಗತ್ತೆ ಈ ಪಲ್ಲವಿ ಯಾರು ಅಂಥೇಳಿ. ಯಾರು ಎದುರು ಹಾಕೊಂಡ್ರು ಈ ಪಲ್ಲವಿನ ಎದುರು ಹಾಕೊಳ್ಳೇಬಾರ್ದು ಅನ್ನೋದು ಆಕಿ ಗೊತ್ತಾಗಲೇಬೇಕು. ಗೊತ್ತಾಗುವಂಗೆ ಮಾಡೇ ಮಾಡ್ತೀನಿ.